Hello my dear superstar, ನಮ್ ಜೀವನದಲ್ಲಿ ಯಾವುದೇ ಒಂದು ವಸ್ತುವನ್ನಾಗ್ಲಿ ವ್ಯಕ್ತಿಯನ್ನಾಗ್ಲಿ ಬಯಸೋದು ತುಂಬಾ ಸುಲಭ. ಆದ್ರೆ ಬಯಸಿದ್ನ ಪಡೆಯೋದು ಇದೆಯಲ್ವಾ, ಅದು ತುಂಬಾ ಕಷ್ಟ ಅನ್ನೋದು ಓಲ್ಡ್ ಡೈಲಾಗ್. ಆದ್ರೆ ನನ್ನ ಒಂದು ಡೈಲಾಗ್ ಏನ್ ಗೊತ್ತಾ? ಇರೋದು ಒನ್ ಅಂಡ್ ಓನ್ಲಿ ಒಂದೇ ಲೈಫ್ ಗುರು. ಈ ಲೈಫ್ ಅಲ್ಲಿ ನಾವು ಬಯಸಿದ್ನ ನಾವ್ ಈ ಲೈಫ್ ಅಲ್ಲಿ ಪಡ್ಕೊಂಡಿಲ್ಲ ಅಂದ್ರೆ ಈ ಜೀವನ ಬದುಕಿ ವ್ಯರ್ಥ. ನಾವು ಬಯಸಿದ್ದ ವಸ್ತುನೇ ಆಗ್ಲಿ ವ್ಯಕ್ತಿನೇ ಆಗ್ಲಿ, ಅದ್ ಎಷ್ಟೇ ಕಷ್ಟ ಇರ್ಲಿ ಚಾಲೆಂಜ್ ಆಗಿ ತಗೊಂಡು ಅದನ್ನ ಪಡ್ಕೊಂಡಾಗೆ ತಾನೇ ಈ ಲೈಫ್ಗೆ ಒಂದು ಮೀನಿಂಗ್ ಇರೋದು. ನಾವ್ ಅಂದಿದ್ನ ಸಾಧನೆ ಮಾಡೋಣ, ನಮ್ಮ ಒಂದು ಲೆವೆಲ್ನ ನಾವು ರೀಚ್ ಆಗೋಣ. ಆಗ ತಾನೇ ಈ ಒಂದು ಬದುಕಿಗೆ ನಿಜವಾದ ಅರ್ಥ ಬರೋದು. ನನ್ ಸಬ್ಸ್ಕ್ರೈಬರ್ಸ್ ಯಾವತ್ತು ಬಿಟ್ಕೊಡಲ್ಲ, ನೆವರ್ ಎವರ್ ಗಿವ್ ಅಪ್ ಅಂತ ನಂಗೆ ಗೊತ್ತು. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ತಪ್ಪದೆ ನಿಮ್ಮ ಒಂದು ಲೈಕ್, ಸಬ್ಸ್ಕ್ರೈಬ್ನ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ.